ಕೊಟ್ಟು ಸರ್ಕಾರದಿಂದ ಎಲ್ಲ ತರದ ಸಹಕಾರವನ್ನು ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ ಅನ್ನೋ ಮಾತನ್ನ ಹೇಳಿ, ವಿಶೇಷವಾಗಿ ನನ್ನ ಪೊಲೀಸ್ ಅಧಿಕಾರಿಗಳೆಲ್ಲ ಕೂಡ ಬಹಳ ಚೆನ್ನಾಗಿ ಎಲ್ಲಾ ಸಂದರ್ಭದಲ್ಲೂ ಪ್ರೋತ್ಸಾಹವನ್ನು ಕೊಟ್ಕೊಂಡು ಬಂದಿದ್ದಾರೆ. ಬಹಳ ಶುದ್ಧವಾಗಿ ಶಾಂತಿಯಿಂದ ನಿಮ್ಮ ಧಾರ್ಮಿಕವಾದಂತಹ ಏನು ಈ ಒಂದು ಆಚರಣೆ ಇದೆ, ಅದಕ್ಕೂ ಕೂಡ ಎಲ್ಲ ಸಂದರ್ಭದಲ್ಲೂ ಕೂಡ ನಾವು ಉಳಿಸ್ಕೊಂಡು ನಾವು ಹೋಗಬೇಕಾಗಿದೆ. ನಾನು ಹಿಂದೆ ಹೇಳಿದ್ದೇನೆ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಅಲಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಅಲ್ವ ಅಂತೇಳಿ. ಹಂಗೆ ನಮ್ಮ ಈ ಒಂದು ಕಂಬಳ ಏನು ಈ ಉತ್ಸವ ಏನಿದೆ, ಈ ಒಂದು ಕಾರ್ಯಕ್ರಮ ಏನಿದೆ, ಇದಕ್ಕೆ ಜಾತಿ ಧರ್ಮ ಯಾವುದೂ ಇಲ್ಲ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ಇದನ್ನು ಉಳಿಸ್ಕೊಂಡು ನಾವು ಬೆಳೆಸ್ಕೊಂಡು ಹೋಗೋಣ. ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ, ಆ ಸಂಸ್ಕೃತಿನ ನಾವು ಬೆಳೆಸ್ಕೊಂಡು ಹೋಗೋಣ ಅನ್ನೋ ಮಾತನ್ನ ಹೇಳಿ ಎಲ್ಲ ಕಾರ್ಯಕ್ರಮಕ್ಕೆ ಸಹಕಾರ ಕೊಡದಂತ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಎಲ್ಲ ಕಂಬಳವನ್ನ ಬಹಳ ಉತ್ಸಾಹದಿಂದ ಬಂದು ಈ ಭಾಗವಹಿಸಿ ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ಗೆಲುವು ಸೋಲು ಇದ್ದಿದೆ. ಬಹಳ ವಿಶೇಷವಾಗಿ ಈ ಒಂದು ಐತಿಹಾಸ ಪುಟಕ್ಕೆ ಇತಿಹಾಸ ಪುಟಕ್ಕೆ ತಾವೆಲ್ಲ ಸೇರ್ಕೊಂಡಿದ್ದೀರಿ. ಇದನ್ನ ಉಳಿಸ್ಕೊಂಡು ತಾವು ಬೆಳೆಸ್ಕೊಂಡು ಹೋಗಿ. ಈ ಸರ್ಕಾರ, ಈ ಡಿ ಕೆ ಶಿವಕುಮಾರ್ ನಿಮ್ ಜೊತೆ ಯಾವಾಗಲೂ ಇದ್ದಾನೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಬಂಧುಗಳೇ.
ಹೆಚ್ಚು ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜುಗಳು ಎಲ್ಲ ಕೂಡ ನಿಮ್ಮಲ್ಲೇ ಇವತ್ತು ಈ ಚಿಕ್ಕ ಜಿಲ್ಲೆ, ಎರಡು ಜಿಲ್ಲೆಯಲ್ಲಿ ಕೂಡ ಇವತ್ತು ಇದೆ. ಎಲ್ಲರೂ ಕೂಡ ಹೊರಗಡೆ ಕಳಿಸ್ತಾ ಇದ್ದೀರಿ. ನಾನು ಮೊನ್ನೆ ಅಸೆಂಬ್ಲಿಲಿ ಮಾತಾಡಬೇಕಾದ್ರೆ ಹೇಳಿದೆ ಎಲ್ಲ ಶಾಸಕರಿಗೆ, ನಿಮ್ಮ ಅರ್ಥ ನಿಮಗೆ ಗೊತ್ತಿಲ್ಲ, ಏನು ನಿಮ್ಮ ಶಕ್ತಿ ನೀವು ಕಳ್ಕೊಂಡಿದ್ದೀರಿ. ನಿಮ್ಮಲ್ಲಿ ಸೀ ಇದೆ, ಸಮುದ್ರ ಇದೆ, ನಿಮ್ಮಲ್ಲಿ ಪೋರ್ಟ್ ಇದೆ, ಮುನ್ನೂರಕ್ಕೂ ಹೆಚ್ಚಿಗೆ ಕಿಲೋಮೀಟರ್ ಕರಾವಳಿ ಪ್ರದೇಶ ಇದೆ. ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಕರಾವಳಿ ಪ್ರದೇಶ ಬೇರೆ ಕಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಯುವಕರು, ವಿದ್ಯಾರ್ಥಿಗಳೆಲ್ಲ ಬಹಳ ವಿದ್ಯಾವಂತಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ನಿಮ್ಮ ಬುದ್ಧಿವಂತಿಕೆ ಎಲ್ಲ ಹೊರಗಡೆ ದೇಶಕ್ಕೆ ಹೋಗ್ತಾ ಇದೆ, ಹೊರಗಡೆ ರಾಜ್ಯಕ್ಕೆ ಹೋಗ್ತಾ ಇದೆ. ಸೊ ನೀವು ಉದ್ಯೋಗವನ್ನ, ನಿಮ್ಮ ಕುಟುಂಬವನ್ನ ಬೆಳೆಸಲಿಕ್ಕೆ ನೀವೆಲ್ಲ ಆಲೋಚನೆಯನ್ನು ಮಾಡಬೇಕು ಅಂತ ಕೇಳಿ ಹೇಳಿದ್ದೇನೆ. ನಾನು ಸದ್ಯದಲ್ಲೇ ನಾನು ಮತ್ತು ಟೂರಿಸಂ ಮಿನಿಸ್ಟರ್ ಬಂದು ನಿಮ್ಮ ಮಂಗಳೂರಿನಲ್ಲೇ ಬಂದು ಒಂದು ಮೀಟಿಂಗ್ ಮಾಡಿ ಎರಡು ಮೂರು ಜಿಲ್ಲೆಯನ್ನ ಕರೆಸಿ ಒಂದು ಹೊಸ ರೂಪವನ್ನ ಕೊಡ್ಲಿಕ್ಕೆ, ಒಂದು ವಿಶೇಷವಾಗಿ ನಮ್ಮ ಪ್ರವಾಸೋದ್ಯಮ ಮತ್ತು ಧಾರ್ಮಿಕ ಕ್ಷೇತ್ರ ಇವೆರಡಕ್ಕೂ ಕೂಡ ಒಂದು ರೂಪವನ್ನು ಕೊಟ್ಟು ಇವತ್ತು ನಾವೆಲ್ಲ ಆರ್ಥಿಕವಾಗಿ ಬೆಳವಣಿಗೆಯಾಗಿ ಯುವಕರಿಗೆ ಹೆಚ್ಚಿಗೆ ಉದ್ಯೋಗವನ್ನು ಕೊಡ್ಲಿಕ್ಕೆ ಒಂದು ಹೊಸ ಒಂದು ನಮ್ಮ ಒಂದು ಕಾರ್ಯಕ್ರಮವನ್ನೇ ರೂಪಿಸಬೇಕು ಅಂತ ಹೇಳಿ ಒಂದು ಹೊಸ ಪಾಲಿಸಿಗಳನ್ನ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಆಲೋಚನೆ ಮಾಡಿ ನಾನೀಗಾಗಲೇ ನಮ್ಮ ಸಂಪುಟದ ಸಭೆಯಲ್ಲಿ ಚರ್ಚೆಯನ್ನು ನಾನು ಮಾಡಿದ್ದೇನೆ. ಈಗ ತಾವು ಈ ಕಂಬಳನ ಇಲ್ಲಿ ನಡೆಸ್ತಾ ಇದ್ದೀರಿ. ಇದು ಒಂದು ಪಕ್ಷದ, ಒಂದು ಜಾತಿಯ, ಒಂದು ಧರ್ಮದ ವಿಚಾರ ಅಲ್ಲ. ಇದು ಈ ನೀರಿಗೆ ಏನಾದ್ರು ಜಾತಿ ಇದೆಯಾ? ಸೂರ್ಯಗೆ ಏನಾದ್ರು ಜಾತಿ ಇದೆಯಾ? ಬೆಳಕಿಗೆ ಏನಾದ್ರು ಜಾತಿ ಇದೆಯಾ? ಭೂಮಿಗೆ ಏನಾದ್ರು ಜಾತಿ ಇದೆಯಾ? ಇಲ್ಲಿರುವಂತಹ ಗಿಡಗಳ ಮರಗಳಿಗೂ ಕೂಡ ಯಾವುದು ಜಾತಿ ಇಲ್ಲ. ಇದು ಪ್ರಕೃತಿಯ ನಿಯಮ. ಆ ಪ್ರಕೃತಿಯ ನಿಯಮವನ್ನು ಬೆಳೆಸ್ಕೊಂಡು ಯಾವ ರೀತಿ ನಾವು ಉಳಿಸ್ಕೊಂಡು ಬರ್ತೇವೆ, ಹಾಗೆ ನಮ್ಮ ಸಂಪ್ರದಾಯಗಳನ್ನು, ನಮ್ಮ ಆಚರಣೆಗಳು, ನಮ್ಮಲ್ಲಿ ಏನು ಹಿರಿಯರು ಮಾಡಿಕೊಟ್ಟಂತ ಈ ಒಂದು ದಕ್ಷಿಣ ಕನ್ನಡ, ನೀವು ಯಾವುದೇ ಒಂದು ತೆಗೆದುಕೊಳ್ಳಿ, ಕೋಲಾಟ ತೆಗೆದುಕೊಳ್ಳಿ, ಕಂಬಳ ತೆಗೆದುಕೊಳ್ಳಿ, ಭೂತ ಆಟ ತೆಗೆದುಕೊಳ್ಳಿ, ಇಲ್ಲ ಯಾವುದೇ ಒಂದು ಯಕ್ಷಗಾನ ತೆಗೆದುಕೊಳ್ಳಿ, ಇವೆಲ್ಲ ಇಡೀ ಪ್ರಪಂಚದಲ್ಲೇ ಬಹಳ ಆಕರ್ಷಣೀಯವಾದಂತಹ ಒಂದು ವಿಚಾರ. ನಿಮ್ಮಲ್ಲೂ ಕೂಡ ಧಾರ್ಮಿಕವಾದಂತಹ ಏನು ಕ್ಷೇತ್ರಗಳಿದೆ. ಇವತ್ತು ನಾವೆಲ್ಲ ಹೊರಗಡೆಯಿಂದ ನಿಮ್ಮಲ್ಲಿರುವಂತಹ ಪದ್ಧತಿಯನ್ನ ನಾವು ನೋಡಿಕೊಂಡು ಇಲ್ಲಿ ನಮಗೆ ನಿಮ್ಮ ಮೇಲೆ ಅಪಾರವಾದಂತಹ ವಿಶ್ವಾಸ, ನಂಬಿಕೆಯನ್ನು ಇಟ್ಕೊಂಡು ನಾವು ಆಚರಣೆಯನ್ನು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಇವತ್ತು ನೀವೆಲ್ಲ ಈ ಒಂದು ಕಂಬಳ ಇಲ್ಲಿ ಆಚರಣೆ ಮಾಡಲಿಕ್ಕೆ, ಈ ಕ್ರೀಡೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಬಂದಿದ್ದೀರಿ. ಆ ಪ್ರಾಣಿಗಳ ಮನಸ್ಸನ್ನ ಏನು ಒಂದು ಗೆದ್ಕೊಂಡು ಅವರ ಮನಸ್ಸಿನಲ್ಲಿ ಏನು ಇದೆ ಅಂತ ಹೇಳಿ ಅವರಲ್ಲಿ ಒಂದು ಬಹಳ ಪ್ರೋತ್ಸಾಹವನ್ನು ಕೊಟ್ಟು ಅವರನ್ನ ಹಿಡಿತದಲ್ಲಿಟ್ಕೊಂಡು ಯಶಸ್ಸನ್ನ ಕಾಣಲಿಕ್ಕೆ ತಾವೆಲ್ಲ ಇಲ್ಲಿಗೆ ಬಂದಿದ್ದೀರಿ. ಸೋಲುವುದು ಹೇಗೆಂದು ಕಲಿಯಲಿಲ್ಲ ಅಂತ ಅಂದ್ರೆ ನೀವು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ನಾವು ಸೋಲನ್ನ ಮಾಡಬೇಕು, ಆಗ ಗೆಲುವಿಗೋಸ್ಕರ ನಾವು ರೂಪವನ್ನು ನಾವು ಮಾಡ್ತಾ ಇದ್ದೀವಿ. ಕ್ರೀಡೆಯ ವಿಷಯ ಕ್ರೀಡೆಯಲ್ಲಿ ಮನುಷ್ಯನ ಗಾತ್ರ ಮುಖ್ಯ ಅಲ್ಲ, ಅವನ ಹೃದಯಂತಿಕೆ ಬಹಳ ಮುಖ್ಯ. ಈ ಕಂಬಳ ಕೋಣಗಳ ಪ್ರೀತಿಯಿಂದ ನೋಡ್ಕೊಳ್ಳೋದ್ರಿಂದ ಅದರ ಹೃದಯನ್ನ ಗೆದ್ದು ಬಹಳ ಸಂತೋಷದಿಂದ ಜನರನ್ನ ನೆಮ್ಮದಿಯನ್ನ ಪಟ್ಟು ಇವತ್ತು ಈ ಒಂದು ಕ್ರೀಡೆಗೆ ಒಂದು ದೊಡ್ಡ ಪ್ರೋತ್ಸಾಹದಾಯಕವಾದಂತಹ ಅಂಶಗಳನ್ನ ನಾವೆಲ್ಲ ಗಮನಿಸ್ಕೊಂಡು ದೇಹಕ್ಕೆ ಅನೇಕ ತರಬೇತಿಗಳನ್ನು ನಾವು ಕೊಡ್ತೇವೆ. ಅದೇ ರೀತಿ ಈ ಕೋಣಗಳು ಕೂಡ ನೀವೆಲ್ಲ ಸೇರಿ ತರಬೇತಿಯನ್ನು ಕೊಟ್ಟು ಈ ಸಂಸ್ಕೃತಿಯನ್ನು ಉಳಿಸ್ಕೊಂಡು ನೀವೆಲ್ಲ ಬೆಳೆಸ್ಕೊಂಡು ಬಂದಿದ್ದೀರಿ. ಕಳೆದ ವರ್ಷ ನಮ್ಮ ಶಾಸಕ ಮಿತ್ರ ಅಂತ ಅಶೋಕ್ ರೈಯವರು ಬೆಂಗಳೂರಿನಲ್ಲಿ ಮಾಡಿಸಿ ಇದನ್ನ ನಡೆಸಿ ಒಂದು ಹೊಸ ಇತಿಹಾಸ ಪುಟಕ್ಕೆ ಸೇರಿದ್ರು.
ನಾನು ಇವತ್ತು ಇಲ್ಲಿಗೆ ಬಂದಿದ್ದೇನೆ, ಒಂದು ಹೊಸ ಸಂದೇಶವನ್ನು ಕೊಡಬೇಕು ಅಂತ ಕೂಡ ನಾನು ಇಲ್ಲಿಗೆ ಬಂದಿದ್ದೇನೆ. ಏನದು ಅಂದ್ರೆ, ಇಡೀ ಸರ್ಕಾರ ಈ ಕಂಬಳ ಕ್ರೀಡೆಗೆ ಏನು ಒಂದು ನೀವು ಉಳಿಸ್ಕೊಂಡು ನಮ್ಮ ಪದ್ಧತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದೀರಿ, ಇದರ ಪರವಾಗಿ ನಾವು ಶಾಶ್ವತವಾಗಿ ನಮ್ಮ ಸರ್ಕಾರ ನಿಮಗೆ ಪ್ರೋತ್ಸಾಹ ಕೊಡಲಿಕ್ಕೆ ಈಗಾಗಲೇ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಇದಲ್ಲದೆ ಸದ್ಯದಲ್ಲೇ ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮೈಸೂರು ಜಿಲ್ಲಾ ಮಂತ್ರಿಗಳಿಗೆ ಹೇಳಿದ್ದೇನೆ, ನಾನೇ ಬಂದು ಈ ವರ್ಷ ಈ ಮೀಟಿಂಗ್ ನಲ್ಲಿ ನಾನು ಉಪಾಧ್ಯಕ್ಷನಾಗಿ ಆ ಸಮಿತಿಯ ದಸರಾ ಸಮಿತಿಯಲ್ಲಿ ನಾನು ಪಾಲ್ಗೊಳ್ಳಿ ಪಾಲ್ಗೊಳ್ತಾ ಇದ್ದೇನೆ. ಮುಂದಿನ ವರ್ಷ ಈ ಒಂದು ದಸರಾ ಕ್ರೀಡಾಕೂಟದಲ್ಲಿ ಈ ಒಂದು ನಮ್ಮ ಕಂಬಳ ಕಾರ್ಯಕ್ರಮವನ್ನ ಇದನ್ನ ಪ್ರತಿ ವರ್ಷ ಕೂಡ ನಡೆಸಲಿಕ್ಕೆ ಪ್ರೋತ್ಸಾಹ ಸರ್ಕಾರವನ್ನ ತೀರ್ಮಾನವನ್ನ ನಾವು ಮಾಡ್ತೇವೆ. ಇದು ಪರಂಪರೆಯಾಗಿ ಉಳ್ಕೊಂಡು ಬೆಳ್ಕೊಂಡು ಹೋಗ್ತದೆ. ಅಲ್ಲಿ ನೀವೆಲ್ಲ ಯಕ್ಷಗಾನ ತಂಡಗಳನ್ನು ನಾವು ನೋಡ್ತೇವೆ, ಕೋಲ್ ನಿಮ್ಮ ಕೋಲಾಟ ಬಯಲಾಟಗಳನ್ನು ನೋಡ್ತೇವೆ, ಹುಲಿ ವೇಷವನ್ನು ನಾವು ನೋಡ್ತೇವೆ. ಇವೆಲ್ಲ ಕೂಡ ನಾವು ಅಲ್ಲಿ ತಂಡದಲ್ಲಿ ನಾವು ದಸರಾ ಮೆರವಣಿಗೆಯಲ್ಲಿ ನಾವು ಕಾಣ್ತೇವೆ. ಸೊ ಆದ್ರೆ ಈ ಕ್ರೀಡಾಕೂಟ ಏನು ನೀವು ಈ ಕಂಬಳ ಇದೆ, ಈ ಕಂಬಳಕ್ಕೆ ಒಂದು ಪ್ರತ್ಯೇಕವಾದಂತಹ ಜಾಗವನ್ನ ಮಾಡಿ ಏನೊಂದು ಮೂರು ಎಕರೆ ಸಾಕು. ಆ ಮೂರು ಎಕರೆಯಲ್ಲಿ ಬಹುಶಃ ಎಲ್ಲರೂ ಕೂಡ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಆಕರ್ಷಣೆಯಿಂದ ನೋಡ್ಬೋದು. ಆ ದಸರಾ ಸಂದರ್ಭದಲ್ಲಿ ಇದನ್ನು ನಡೆಸಲಿಕ್ಕೆ ಕಾರ್ಯಕ್ರಮ ರೂಪಿಸ್ತೇನೆ. ಈಗಾಗಲೇ ನಿಮ್ಮ ಅಧ್ಯಕ್ಷರಂತ ದೇವಿ ಪ್ರಸಾದ್ ಶೆಟ್ಟರ್ಗೆ ನಾನು ಹೇಳಿದ್ದೇನೆ, ಅವ್ರಿಗೆ ತಯಾರು ಮಾಡ್ಕೊಳ್ಳಿ, ಎಲ್ಲರನ್ನು ಮಾತಾಡಿ ನಾವೇನೇನ್ ಮಾಡಬೇಕು ಸರ್ಕಾರದ ವತಿಯಿಂದ, ಅಲ್ಲಿರುವಂತಹ ಜನರಿಗೆ ಏನ್ ಮಾಡ್ಬೇಕು ಅಂತ ಬಂದು ಜಾಗವನ್ನ ಹುಡುಕಿ ನೀವೆಲ್ಲ ಸೇರಿದ್ರೆ ನಾವು ಸರ್ಕಾರದಿಂದ ಏನ್ ಸಹಕಾರ ಕೊಡ್ಬೇಕು ನಾವೆಲ್ಲ ಇದ್ದೇವೆ. ಇದು ಒಂದು ರಾಷ್ಟ್ರೀಯ ಕ್ರೀಡೆ ಅಲ್ಲ, ಇದೊಂದು ಅಂತಾರಾಷ್ಟ್ರ ಮಟ್ಟಕ್ಕೆ ನಾವು ತೆಗೆದುಕೊಂಡು ಹೋಗ್ಬೇಕು. ದಸರಾದಲ್ಲೂ ಕೂಡ ಹೊಸ ಹೊಸ ರೂಪವನ್ನು ಕೊಡ್ಲಿಕ್ಕೆ ಈಗಾಗಲೇ ನಮ್ಮ ಸರ್ಕಾರ ಬದ್ಧವಾಗಿದೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಬಹಳ ಮುಖಂಡರುಗಳೆಲ್ಲ ನಮ್ಮ ಈ ಜಿಲ್ಲೆಗೆ ಸಂಬಂಧಪಟ್ಟಂತ ಎರಡು ಜಿಲ್ಲೆಯ ನಾಯಕರುಗಳೆಲ್ಲ ಬಂದು ನಮ್ಮ ಏನು ಇನಾಯತ್ ಅಲಿ ಅವರು ಮುಂದಾಳತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ, ಅವರಿಗೆ ಪ್ರೋತ್ಸಾಹ ಕೊಟ್ಟು ನಾನು ಅವರ ಜೊತೆಯಲ್ಲಿ ಇದ್ದೇನೆ ಅಂತ ಪ್ರತಿಯೊಬ್ಬರು ಕೂಡ ನಮ್ಮೆಲ್ಲ ನಾಯಕರುಗಳು ಅವರಿಗೆ ಶಕ್ತಿಯನ್ನು ಕೊಡಲಿಕ್ಕೆ ಬಂದಿದ್ದಾರೆ. ಅದೇ ರೀತಿ ನಾನು ಕೂಡ ನಮ್ಮ ಶಾಸಕರ ಮನೆಯ ವಿವಾಹ ಇದೆ ಬೆಳಗಾಂನಲ್ಲಿ, ಮುಖ್ಯಮಂತ್ರಿಗಳು ನೇರವಾಗಿ ದೆಹಲಿಯಿಂದ ಇದರಿಂದ ಬೆಂಗಳೂರಿಂದ ಹೊರಟಿದ್ದಾರೆ. ನಾನು ಇಲ್ಲಿಂದ ನೇರವಾಗಿ ಇಲ್ಲಿಂದ ಬೆಳಗಾಂಗೆ ಹೋಗಿ ಆ ಒಂದು ಕಾರ್ಯಕ್ರಮದಲ್ಲಿ ವಿವಾಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವು ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಕರಗ ಇದೆ, ಬೆಂಗಳೂರು ಕರಗ, ಅದರಲ್ಲೂ ಕೂಡ ಏನು ಆ ದ್ರೌಪದಿ ದೇವಿಯ ಏನು ಒಂದು ನಮನದ ಕಾರ್ಯಕ್ರಮ ಇದೆ, ಅದರಲ್ಲೂ ಕೂಡ ನಾವು ಪಾಲ್ಗೊಂಡು ಈ ಅಂತ ಒಂದು ಪವಿತ್ರವಾದ ದಿನ ತಾವು ಕೂಡ ಇಲ್ಲಿ ನಡೆಸ್ತಾ ಇದ್ದೀರಿ. ಬಹಳ ಧಾರ್ಮಿಕವಾಗಿ ಬಹಳ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತೇಳಿ ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರಾಸ್ತಾವಿಕ ಭಾಷಣ ಮಾಡಿದಂತ ನಿಮ್ಮ ಹಿರಿಯರು ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದಂತೂ ಕೂಡ ನಿಮಗೆ ವಿಚಾರವನ್ನು ತಿಳಿಸಿದ್ದಾರೆ. ನಾನು ಈಚೆಗೆ ಏನು ಹೇಳ್ಬೇಕಾದಿಲ್ಲ. ಇದನ್ನ ಮುಂದುವರ್ಸ್ಕೊಂಡೋಗಿ ನಮ್ಮ ಸರ್ಕಾರ ಪ್ರೋತ್ಸಾಹ ಕೊಡ್ತದೆ. ಪಕ್ಷ, ಭೇದ, ಜಾತಿ, ಧರ್ಮ ಎಲ್ಲ ಮರೆತು ಈ ಕ್ರೀಡೆಯನ್ನ ಉಳಿಸ್ಕೊಂಡು ಈ ಧಾರ್ಮಿಕವಾಗಿ ಈ ಒಂದು ಏನು ಈ ಕ್ರೀಡೆ ಇದೆ, ನಮ್ಮ ಪಶು.
ಸ್ವಲ್ಪ ಪಟಾಕಿ ಹೊಡೆಯೋದು, ಕಂಬಳ ಎಲ್ಲ ನಿಲ್ಸಿದ್ರೆ ಒಂದ್ ಐದು ನಿಮಿಷ ಮಾತಾಡಿ ಹೋಗ್ತೀನಿ. ನಾನು ಇನ್ನ ಬೆಳಗಾವಿಗೆ ಹೋಗ್ಬೇಕು, ಬಹಳ ಒತ್ತಡದ ಮೇಲೆ ಬಂದಿದ್ದೇನೆ, ದಯವಿಟ್ಟೆಲ್ಲ ಕ್ಷಮಿಸಬೇಕು. ಬಂಧುಗಳೇ, ತುಳುನಾಡಿನ ಎಲ್ಲ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಉಳಿಸ್ಕೊಂಡು ಬಂದಂತ ಎಲ್ಲ ನನ್ನ ಸೋದರರಿಗೆ, ಹಿರಿಯರಿಗೆ, ಯುವಕರಿಗೆಲ್ಲ ಕೂಡ ವೈಯಕ್ತಿಕವಾಗಿ, ಪಕ್ಷದ ಪರವಾಗಿ, ಸರ್ಕಾರ ಪರವಾಗಿ ಒಂದು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ವೇದಿಕೆಯಲ್ಲಿ ಎಲ್ಲ ಹಿರಿಯ ನಾಯಕರುಗಳಿದ್ದಾರೆ. ಎಲ್ಲ ಸ್ವಾಗತ ಮಾಡ್ಬೇಕಾದ್ರೆ ಎಲ್ಲರ ಹೆಸರನ್ನ ತೆಗೆದುಕೊಂಡು ಹೋಗಿದೆ. ಯಾರು ನನ್ನ ಹೆಸರು ಹೇಳಲಿಲ್ಲ ಅಂತ ಭಾವನೆ ಬೇಡ. ಹೆಸರು ಹೇಳಿದ್ರೆ ಸುಮಾರು ನೂರೈವತ್ತು ಜನ ಲೀಡರ್ಸ್ ಇದ್ದಾರೆ. ಎಲ್ಲರೂ ಕ್ಷಮಿಸಬೇಕು. ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರೇ, ವಿಶೇಷವಾಗಿ ಕಂಬಳದ ಗುರುಪುರ ಕಂಬಳದ ಅಧ್ಯಕ್ಷರಾದಂತ ಇನಾಯತ್ ಅಲಿ ಅವರೇ, ಈ ಜಿಲ್ಲಾ ಅಧ್ಯಕ್ಷರಾದಂತಹ ಕಂಬಳದ ಅಧ್ಯಕ್ಷರಾದಂತಹ ದೇವಿ ಪ್ರಸಾದ್ ಶೆಟ್ಟರೆ, ನಮ್ಮೆಲ್ಲ ಮುಖಂಡರುಗಳೇ, ಕಾರ್ಯಕರ್ತರುಗಳೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೆ, ಇದೊಂದು ವಿಶೇಷವಾದಂತಹ ಸಂದರ್ಭ. ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಮತ್ತು ಉಡುಪಿ ಹಳೆ ಜಿಲ್ಲೆ, ನಿಮ್ಗೆ ನಿಮ್ಮ ಶಕ್ತಿ, ನಿಮ್ಮ ಇತಿಹಾಸ ಇಡೀ ದೇಶಕ್ಕೆ ಒಂದು ದೊಡ್ಡ ಸಾಕ್ಷಿ ಪುಟಕ್ಕೆ ಸೇರುವಂತಹ ಒಂದು ಇತಿಹಾಸ ಅನ್ನೋದನ್ನ ನೀವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ನಿಮ್ಮ ಇತಿಹಾಸ ಇಡೀ ದೇಶದ ಯಾವ ಜಿಲ್ಲೆಯಲ್ಲೂ ಇಲ್ಲ. ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾದ್ರು ನಿಮ್ಮೆಲ್ಲರ ಕರ್ತವ್ಯ.
ಇವತ್ತೇನು ಈ ದೇಶದಲ್ಲಿ ಆರ್ಥಿಕತೆ ಇದೆ, ಸುಮಾರು ಏಳು ಎಂಟು ಬ್ಯಾಂಕ್ಗಳನ್ನ ಈ ಜಿಲ್ಲೆಯಲ್ಲೇ ಪ್ರಾರಂಭ ಮಾಡಿದ್ದು ಇಡೀ ದೇಶದ ಆರ್ಥಿಕತೆಗೆ ಒಂದು ಅಡಿಪಾಯವನ್ನು ಹಾಕಿದ್ದನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಧಾರ್ಮಿಕವಾಗಿ ಕೂಡ ಎಲ್ಲ ದೇವರುಗಳನ್ನ, ಧರ್ಮಗಳನ್ನ
ಹಲೋ ಸುಧಾನ, ಒಂಜಿ ಮುಲ್ಪ ಒಂಜಿ ಅಡ್ಡೂರ್ದ ಕರೆತ ಬರಿತ ಎಲ್ ಇ ಡಿ ಒಂಜಿ ಬೂರ್ದು
ಆಚರಣೆಯನ್ನು ಮಾಡಿಕೊಂಡು ಆ ಸಂಪ್ರದಾಯ ಪರಂಪರೆಗಳನ್ನ ಉಳಿಸ್ಕೊಂಡು
ಅಡೆ ಒಂಜಿ ಕೂಡ್ಲೆಡೆ ಎಲೆಕ್ಟ್ರಿಸಿಟಿ ಬೋರ್ಡ್ಗೆ ಎಲ್ ಇ ಡಿ ತಿರ್ತು ಬೂರ್ದು ಗಾಳಿಗೆ.
ಇಲ್ಲಿ ಬಂದು ಇಡೀ ನಮ್ಮ ಭಾರತಕ್ಕೆ, ನಮ್ಮ ಮನುಷ್ಯನಿಗೆ ಹೆಂಗೆ ಭೂಷಣಗಳಿಗೆ ಅನೇಕ ಒಡವೆ ವೈಡೂರ್ಯಗಳನ್ನ ಹಾಕೊಂಡು ಹೆಣ್ಮಗಳು ಬಿಂಬಿಸ್ತಾಳೋ ಆ ರೀತಿ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಬೆಳಕಿಗೆ ಮೊದಲಿಂದಲೂ ಕೂಡ ಒಂದು ದೊಡ್ಡ ಇತಿಹಾಸ ಬಂದಿದೆ. ಈಗ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ತಾವು ನಡೆಸ್ಕೊಂಡು ಬಂದಂತಹ ಪದ್ಧತಿ, ನಿಮ್ಮ ವಿದ್ಯಾರ್ಥಿಗಳು ಆವತ್ತಿನ ಕಾಲದಿಂದ ಹಿಡಿದು ಇವತ್ತು ಅತಿ ಹೆಚ್ಚು ಪ್ರಸನ್ನರಾಗಿ ವಿದ್ಯಾವಂತಿಕೆ, ಬುದ್ಧಿವಂತಿಕೆಯನ್ನು ತೋರಿಸುವುದು ಕೂಡ ಇತಿಹಾಸ ಪುಟಕ್ಕೆ ಸೇರ್ತದೆ.